ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು reiki ಅನ್ನುವಂಥ ವಿದ್ಯೆ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಭಾರತದ್ದೇ ಆದಂತಹ ಈ ವಿದ್ಯೆ ಜಗತ್ತಿಗೆ ಪುನರ್ ಪರಿಚಯಿಸಿದಂಥವರು ಜಪಾನ್ ದೇಶದ ಮಿಕಾವೋ ಉಸುಯಿ ಅನ್ನುವಂಥ ಒಬ್ಬ ವ್ಯಕ್ತಿ. ಅವರು ಸತೂರಿ ಅನುಭವ ಆದಾಗ ಅವರಿಗೆ ರೇಖಿಯ ಪರಿಚಯ ಆಯಿತು. ಮೌಂಟ್ ಕುರಾಮ ಅನ್ನುವಂಥ ಪರ್ವತ ಪ್ರದೇಶದಲ್ಲಿ ಅವರು ಧ್ಯಾನ ಮಾಡ್ತಾ ಇದ್ದಾಗ ಅವರಿಗೆ ಈ ಅನುಭವ ಆಗಿತ್ತು. ಅಲ್ಲಿಂದ ಮುಂದಕ್ಕೆ ಜುಜಿರೋ ಹಯಾಶಿ ಮತ್ತು ಹವಾಯೋ ಟಕಾಟ ಹೀಗೆ ಬೇರೆ ಬೇರೆ ಗುರುಗಳಿಗೆ ಈ ರೇಖೆಯನ್ನು ಅವರು ಕಲಿಸಿ ಜಗತ್ತಿನಾದ್ಯಂತ ಅದನ್ನು ಪ್ರಚಾರ ಮಾಡಲಿಕ್ಕೆ ಸಹಾಯ ಆಯಿತು. ನೀವು ಕೂಡ ಈ ರೇಖೆಯನ್ನು ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ನಿಮಗೆ ಇದರಲ್ಲಿ ಆಸಕ್ತಿ ಇದ್ದರೆ ನಿಮ್ಮ ದೈಹಿಕ, ಭಾವನಾತ್ಮಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂತಾದರೆ ಉಚಿತವಾಗಿ ರೇಖೆಯನ್ನು ಕಲಿಯುವಂಥ ಒಂದು ಅವಕಾಶ ನಿಮಗಿದೆ. ಕೆಳಗಡೆ ಇರುವಂಥ ಲಿಂಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಬಯೋದಲ್ಲಿ ಕೂಡ ಲಿಂಕ್ ಇದೆ. ನಮ್ಮ 3 ಗಂಟೆಯ ಕಾರ್ಯಾಗಾರದಲ್ಲಿ ಭಾಗವಹಿಸಿ ರೇಖಿಯ ಭಾಗ 1 ನೀವು ಕಲಿಯುವಂಥ ಅವಕಾಶ ಇದೆ. ನಿಮ್ಮನ್ನು ನಾನು ಲೈವ್ ಆಗಿ ನೋಡೋದಕ್ಕೆ ಇಷ್ಟಪಡ್ತೀನಿ. ನಮಸ್ತೆ.